ಏನಂದ್ರೆ ಸಾಮ್ಯದಲ್ಲಿ ಹೇಳ್ತಾರೆ ಏನಂದ್ರೆ ನೋಡಿ, ಕೊಟ್ಟ ಮುಗಿಸ್ತು, ನನ್ನಲ್ಲಿ ಒಂದು ಅನುಭವ ಹುಟ್ಟಿತ್ತೆಂಬುದಾಗಿ. ಆದ್ರೆ ದೇವರು ಅವನನ್ನು ಆಶೀರ್ವದಿಸಿರುವುದನ್ನು ನೋಡ್ತೀವಿ ಪ್ರತಿ ಮಕ್ಕಳೇ. ಯಾವಾಗ್ಲೂ ದೇವರಲ್ಲಿ ನಾವು ಜೀವಿಸುವಾಗ ನಮ್ಮನ್ನು ವಿಶೇಷವಾಗಿ ಜಯ ಕೊಡ್ತಾರೆ ನಮ್ಮನ್ನು. ಅದೇ ತರ ಮುಂದೆ ಹೇಳ್ತಾರೆ, ನನ್ನ ತಲೆಗೆ ತೈಲವನ್ನು ಹಚ್ಚಿಸುತ್ತಿ, ನನ್ನ ಪಾತ್ರೆಯು ತುಂಬಿ ಹೊರಿಸುತ್ತದೆ ನಿಶ್ಚಯ. ಮತ್ತೆ ನಾನು ಸದಾ ಕಾಲವು ಯೆಹೋವನ ಮಂದಿರದಲ್ಲಿ ವಾಸಿಸುವೆನು. ಆಮೇಲೆ ನಾವು ದೇವರಲ್ಲಿ ಆತನ ಸನ್ನಿಧಿಯಲ್ಲಿ ನಾವು ಆರಾಧನೆ ಮಾಡುವಾಗ ನಮ್ಮ ಪಾತ್ರೆಯನ್ನು ಫುಲ್ಫಿಲ್ ಮಾಡ್ತಾರೆ, ತುಂಬಿಸ್ತಾರೆ. ನನ್ನ ಮಗನಿಗೆ ಮಗಳು ಬೇಡ್ತಾ ಇದ್ದಾಳೆ, ನಾನು ಯಾವಾಗ್ಲೂ ಅವ್ರಿಗೆ ಕೈ ಬಿಡಬಾರ್ದು, ನನ್ನ ಕೈ ಹಿಡಿದು ನಡೆಸ್ತೀನಿ ಎಂಬುದಾಗಿ ದೇವ್ರ ವಾಕ್ಯ ಎಚ್ಚರಿಸ್ತದೆ. ಹೌದು ಪ್ರೀತಿ ಮಕ್ಕಳೇ, ನಾವು ಆತನಲ್ಲಿ ನಾವು ನಂಬಿಕೆ ಇಡಬೇಕು. ಅದೇ ತರ ಮೊದಲನೇ ಸಮುವೇಲ 2ನೇ 8ನೇ ವಚನ ಹೇಳ್ತದೆ, ಪ್ರವಾದಿಯಾದ ಸಮುವೇಲನು ಹೆತ್ತ ತಾಯಿ ಹನ್ನಳು ಕರ್ತನನ್ನು ಕುರಿತು ತಿಳಿದಳು. ಆತನು ದೀನರನ್ನು ಧೂಳಿಯಿಂದ ಎತ್ತಿ ದರಿದ್ರರನ್ನು ತಿಪ್ಪೆಯಿಂದ ಎಬ್ಬಿಸಿ ಪ್ರಭುಗಳೊಂದಿಗೆ ಕುಳ್ಳಿರಿಸಿ ಅವನಿಗೆ ಮಹಿಮೆಯ ಸ್ಥಾನವನ್ನು ಬಾಧ್ಯತೆಯಾಗಿ ಅನುಗ್ರಹಿಸಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಹೌದು ಮಕ್ಕಳೇ, ಹನ್ನಳ ಜೀವಿತ ನೋಡುದಾದ್ರೆ ಮಕ್ಕಳಿರಲ್ಲ, ಆದ್ರೆ ಸಾಮುವೇಲನ ಮಗವನ್ನು ಕೊಟ್ಟರು. ಆದ್ರೆ ಅವನಿಗೆ ಒಳ್ಳೆ ಮಹಿಮೆಯ ಸ್ಥಾನದಲ್ಲಿ ಇಟ್ಟಿದ್ದಾರೆ ಎಂಬುದಾಗಿ ಆಶೀರ್ವಾದವನ್ನು ಬಾಧ್ಯತೆಯಾಗಿ ಹೊಂದಿಕೊಳ್ಳಲು ಯೇಸುವಿನ ಮೂಲಕ ತಂದೆಯಾದ ದೇವರನ್ನು ಬೇಡಿಕೊಳ್ಳಿರಿ. ನೀವು ನೆನೆಸುವುದಕ್ಕಿಂತಲೂ ಹೆಚ್ಚಾಗಿ ದೇವರು ನಿಮ್ಮನ್ನು ಉನ್ನತಿಗೆ ತರುತ್ತಾನೆ. ಮತ್ತೆ ಪಾತ್ರೆ ತುಂಬಿ ಹೊರಿಸುತ್ತದೆ. ಆಮೇನ್. ಹೌದು ಪ್ರತಿ ಮಕ್ಕಳೇ, ದೇವರು ನಮ್ಮನ್ನು ಒಳ್ಳೆ ಪಾತ್ರನಾಗಿ ಸೃಷ್ಟಿ ಮಾಡ್ತಾರೆ, ನಮ್ಮನ್ನು ಒಳ್ಳೆ ಉನ್ನತವಾಗಿ ನಡೆಸ್ತಾರೆ. ಎಲ್ಲ ಕೆಲಸ ಕಾರ್ಯದಲ್ಲಿ ಜಯ ಕೊಡೋರಾಗಿದ್ದಾರೆ. ಅಯ್ಯೋ, ನನಗೆ ಇನ್ನೂ ಇದೇ ಕೆಲಸದಲ್ಲಿ ಇದೀನಲ್ಲ, ನಾನು ಹೇಗೆ ಮುಂದೆ ಹೋಗ್ಲಿ ಎಂಬುದಾಗಿರ್ಬೋದು. ಆದರೆ ದೇವ್ರ ಮಕ್ಕಳೇ, ದೇವರು ಜಯ ಕೊಡೋರಾಗಿದ್ದಾರೆ. ಆತನಲ್ಲಿ ನಾವು ನಂಬಿಕೆಯಿಂದ ಜೀವಿಸ್ಬೇಕು. ನಮ್ಮನ್ನು ಎಲ್ಲ ರೀತಿಯಲ್ಲಿ ಬಿಡುಗಡೆ ಕೊಡೋರಾಗಿದ್ದಾರೆ. ಇಂದು ದಾವೀದನು ಯಾವಾಗ್ಲೂ ದೇವರನ್ನ ಹುಡುಕ್ತಾ ಇದ್ರು. ಯಾವಾಗ್ಲೂ ಕುರಿ ಕಾಯುವಂತ ಸಮಯದಲ್ಲೂ ಎಲ್ಲ ಪರಿಸ್ಥಿತಿಯಲ್ಲಿ ದೇವರನ್ನ ಹುಡುಕುವಾಗ ದಾವೀದನನ್ನು ಅಭಿಷೇಕಿಸಿದರು. ದಾವೀದನನ್ನು ಆತನ ತುಂಬಿಸಿ ಒಳ್ಳೆ ಪಾತ್ರನಾಗಿ ಮಾಡಿದರೆ ಎಂಬುದನ್ನು ನೋಡ್ತೀವಿ. ಹೌದು ಪ್ರತಿ ಮಕ್ಕಳು, ಇಂದು ನಮ್ಮ ಜೀವಿತದಲ್ಲಿ ದೇವರು ತುಂಬಿಸಕ್ಕೆ ರೆಡಿ ಆಗಿದ್ದಾರೆ. ನಾವು ರೆಡಿ ಆಗಿರ್ಬೇಕು. ದೇವರೇ, ನಾನು ಸಿದ್ಧನಾಗಿದ್ದೇನೆ, ನಾನು ನಿನ್ನ ಸನ್ನಿಧಿಯಲ್ಲಿ ಯಾವಾಗ್ಲೂ ಬೇಡವರಾಗಿದ್ದೇನಪ್ಪ. ಪ್ರಾಯಸಿಂಹ ಹೊಟ್ಟೆ ಇಲ್ಲದ್ರು ಅಪ್ಪ ನೀನಲ್ಲಿ ನಾನು ಬರ್ತೀನಿ, ಅಪ್ಪ ನೀ ನನಗೆ ಸಹಾಯ ಮಾಡು, ನೀ ನನಗೆ ಒಳ್ಳೆ ಕುರುಬರಾಗಿದ್ದಾರೆ ಅಂತ ಹೇಳುವಾಗ ನಿಶ್ಚಯವಾಗಿ ದೇವರು ಜಯ ಕೊಟ್ಟರಾಗಿದ್ದಾರೆ. ಪ್ರೀತಿಯ ಮಕ್ಕಳೇ, ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಿ. ಪ್ರೀತಿಯ ಮಕ್ಕಳೇ, ಕಣ್ಮುಚ್ಚಿಕೊಂಡು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನೇ, ಮಹೋನ್ನತ ದೇವರೇ, ಈ ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಹೌದೇ ಸಪ್ಪ, ನೀನು ಒಳ್ಳೆ ಪಾತ್ರೆಯಾಗಿ ನಮ್ಮನ್ನು ತುಂಬಿಸುವಂತ ದೇವರಾಗಿದೆ ಅಪ್ಪ. ನನ್ನ ಒಳ್ಳೆ ಕುರುಬನು ಕೊರತೆ ಪಡೆನು, ಆತನ ಹಸಿರು ಗಾವಲಲ್ಲಿ ನನ್ನನ್ನು ತಗ್ಗಿಸಿ ನನ್ನನ್ನು ಒಳ್ಳೆ ಮಾರ್ಗದಲ್ಲಿ ನಡೆಸುವಂತೆಂಬುದಾಗಿ ದಾವೀದನು ಹೇಳುವಾಗೆ ಅಪ್ಪ, ಈ ಆನ್ಲೈನ್ ವಿಡಿಯೋ ಮೂಲಕ ಯಾರ್ಯಾರು ನೋಡ್ತಾರೋ ಆ ಮಕ್ಕಳನ್ನ ಅಪ್ಪ, ಆ ಹೃದಯದಲ್ಲಿ ಅಪ್ಪ ನೀನು ತುಂಬಿಸು, ಒಳ್ಳೆ ಪಾತ್ರನಾಗಿ ತುಂಬಿಸಪ್ಪ, ಎಲ್ಲ ಸಮಸ್ಯೆಯಿಂದ ಬಿಡುಗಡೆ ಕೊಡು, ಆಶೀರ್ವದಿಸು. ಅಬ್ರಹಾಮನಿಗೆ ಯಾವ ರೀತಿ ಆಶೀರ್ವದಿಸರು ಪ್ರತಿಯೊಬ್ಬರನ್ನ ಆಶೀರ್ವದಿಸು, ಎಲ್ಲ ಸಮಸ್ಯೆಯಿಂದ ಬಿಡುಗಡೆ ಕೊಡ್ರಪ್ಪ ಅಂತ ಪ್ರಾರ್ಥಿಸಿದ್ರೆ ಕರುಣಾಮಯನೇ, ನೀವು ಒಳ್ಳೆ ದೇವರು, ಅದ್ಭುತ ಮಾಡುವಂತ ದೇವರಾಗಿದ್ದೀರಪ್ಪ. ನಿಮ್ಮ ನಂಬಿಕೆ ಇಟ್ಟು ನಾವು ಪ್ರಾರ್ಥಿಸಿದರೆ ಅಪ್ಪ ದೇವರೇ, ನೀವೆಂದೂ ಕೈ ಬಿಡೋರಲ್ಲ, ಕೈ ಹಿಡಿದು ನಡೆಸುವಂತ ಸರ್ವಶಕ್ತರಾಗಿದ್ದೀರಿ. ಕರುಣಾಮಯನೇ, ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಅಪ್ಪ ಪ್ರತಿಯೊಬ್ಬರ ಜೊತೆ ನೀವು ಮಾತನಾಡಿದರೆ ಎಂಬುದಾಗಿ ನಂಬ್ತೀನಿ. ಅಪ್ಪ ದೇವರೇ, ಒಳ್ಳೆಯ ಪಾತ್ರೆಯಾಗಿ ಅವ್ರು ಜೀವಿಸುವಂತೆ ಮಾಡು, ಅವ್ರ ಉನ್ನತ ಬರುವಂತೆ ನೀನು ಮಾಡ್ಬೇಕೆಂದು ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡ್ತೇನೆ ಜೀವಿತಂದೆ. ಆಮೇನ್, ಆಮೇನ್. ಪರಿಶುದ್ಧ ದೇವ ಮಕ್ಕಳೇ, ನಾವು ಹಾಗೆ ನಿಂತು ಕೂತುವಾಗ ನಾವು ಕಾಣಿಕೆನ ಸ್ವೀಕಾರ ಮಾಡೋದು. ಕೀರ್ತನೆ 10ನೇ ಕೀರ್ತನೆ ತಂದೆ 10ನೇದು ಹಾಡೋಣ. ಕೀರ್ತನೆ 10ನೇ. ದಯಮಾಡಿ ಕಾಣಿಕೆಯನ್ನು ಮಾಡಿಸಿ.